ಅಕ್ಷರ.
ರಸ.
ಹ್ಞೂ, ಬರಿ, ಬರಿಬೇಕಾ ಬರ್ದಿದ್ದ. ಹಾಂ,
ಮರ.
ಕೊನೆ ಅಕ್ಷರ ಯಾವುದು?
ಸರ.
ಹಾಂ, ಸರ. ನೆಕ್ಸ್ಟ್.
ರಂಗ.
Ranga. Okay, next.
Ganga.
Ganga. Okay, next.
Ganapati.
Ganapati. ತದಾಗ
ತಮಿಳ್.
ಹಾಂ, ತಮಿಳು.
ತಮಿಳ್. ತಮಿಳ.
ತಮಿಳ. ಓಕೆ, ತಮಿಳು. ಳದಾಗ ಳದಾಗ ಬರ್ತತನ?
ಇಲ್ಲ ರೀ.
ಬರಲ್ಲ?
ಇಲ್ಲ ರೀ.
ಹಂಗಾರೆ ಯಾವ್ದು ಕೊಡೋಣ ಬೇರೆ ಆಪ್ಷನ್ ಈಕಿಗೆ?
ಇಲ್ಲ.
ಲ. ಓಕೆ, ಲ.
ಲಂಗ.
ಲಂಗ. ಗ. ಬರಿಬೇಕು ಹೇಳಿದ್ದನ್ನು, ಅವ್ರು ಹೇಳಿದ್ದನ್ನು ಪಟ ಪಟ ಬರ್ಕೋಬೇಕು. ಯಾರೋ ಒಬ್ರದೊಬ್ರು ನೋಡಬಾರ್ದ.
ಗರಗಸ.
ಹಾಂ, ಗರ ಗ ಸ ಸ ಸರಸ ಸ. ನೆಕ್ಸ್ಟ್ ರಾಮು. ಸರಸ ಸ ಬಂತು.
ಸಾರಿ.
ಹಾಂ, ಸರಪಾಳಿ ಳ ಬಂತು.
ಸರಪಳಿ. ಇಲ್ಲ.
ಹಾಂ, ನೆಕ್ಸ್ಟ್ ಯಾವ್ದು ಕೊಡ್ತೀರಿ?
ಲ ರೀ.
ಲ ಲ.
ಲಲಿತಾ.
ಲಲಿತಾ. ತದಾಗ
ತಳ.
ತಳ. ಳ
ಲದಾಗಿಲ್ಲ.
ಳ ಯಾವ್ದು ಕೊಡೋಣ ಇವಳಿಗೆ ಹೆಣ್ಮಳಿಗೆ? ಸ. ಓಕೆ, ಸ.
ಸಾವಿತ್ರಿ.
ಸಾವಿತ್ರಿ. ತ್ರಿ ರ.
ತರ.
ಸಾವಿತ್ರಿ ರ ಒತ್ತಕ್ಷರ ಬಂತು. ರ ಕೊನೆ ಅಕ್ಷರ ರ. ರ ರದಾಗ ಹೇಳ.
ರಂಗ.
ರಂಗ ಹೇಳ್ಯಾರ ಹೇಳ್ಯಾರಂತ ರಂಗ ಬಂದೈತಿ. ನೆಕ್ಸ್ಟ್ ಬೇರೆ.
ಸರಸ.
ರ ರ ರ ಅಕ್ಷರದಿಂದ ಆರಂಭವಾಗಬೇಕು. ರಾಣಿ. ಣ ಹೇಳ್ಬೇಕು. ಣ ಣ ಣದಾಗ ಯಾವ ಪದ ಅಂತ ಪದವನ್ನು ಹೇಳ್ಬೇಕು. ನೀವು ಬರಿತಾ ಇದ್ರಿ ಎಲ್ಲರೂ? ಬರಿತಾ ಇದ್ರಿ ಎಲ್ಲಿ?
ಸರಿ, ನೀರ ಪದ ಇಲ್ರಿ.
ಓಕೆ. ಹಾಂ, ಯಾವುದಮ್ಮ?
ನಳ.
ನಳ. ಓಕೆ, ನೆಕ್ಸ್ಟ್ ಮತ್ತೆ ಇಲ್ಲಿ ಬಂತು.
ಲಕಿಲ್.
ಪಟ ಪಟ ಹೇಳ್ಬೇಕು. ಳಕ್ಕಿಲ್ಲ. ಪ ತಗೋ.
ಫಲ.
ಫಲ. ಲ.
ಫಲ.
ಫಲ ಹೇಳ್ಯಾಳ. ಲ ಕೊನೆ ಅಕ್ಷರ ಹೇಳಿದ್ದನ್ನು ಮತ್ತೆ ಹೇಳ್ಬಾರ್ದು. ಳ ಳದ ಕೊನೆ ಅಕ್ಷರ.
ಲಗೋರಿ.
ಲಗೋರಿ. ಹಾಂ, ಲಗೋರಿ. ರ ಬರಿಬೇಕಾದನ್ನ ಹೇಳಿದ್ದನ್ನ.
ರಂಗೋಲಿ.
ರಂಗೋಲಿ. ಲ.
ಲಕ್ಷ್ಮಿ.
ಲಕ್ಷ್ಮಿ. ಇ ಸ್ಮಿ ಮ ಮ ಮ ಮ ತೋರ್ ಲಕ್ಷ್ಮಿ ಮ.
ಮೊಸರು.
ಮೊಸರು. ರು. ಹಾಂ, ರೂದಾಗ ಯಾವ್ದಪ್ಪ? ವಿಚಾರ ಮಾಡಿ ವಿಚಾರ ಮಾಡಿ ಹೇಳ್ಬೇಕು ಪಟ ಪಟ. ರೂದಾಗ ರು.
ಕೃಷಿ.
ಋಷಿ. ಓಕೆ, ಋಷಿ. ಹಾಂ, ನೆಕ್ಸ್ಟ್ ಶ. ಋಷಿ ಯಾವ ಶ ಬರ್ತದ ಗೊತ್ತಿಲ್ಲ? ಹಾಂ, ಅದ್ರದ್ದು ಹೇಳ್ರಿ. ಹೇಳಿದ್ರಲ್ಲ, ಬರಿತಾ ಇದ್ದೀರಿ? ಬರ್ದಿದ್ದೆಲ್ಲ ಶಬ್ದಗಳನ್ನು? ಹಾಂ, ಅಂತ್ಯಾಕ್ಷರಿ ಮೂಲಕ ಕೊನೆಯ ಪದದ ಆ, ಬಳಕೆ ಮಾಡಿಕೊಂಡು ಮತ್ತೇನು ಮಾಡ್ಬೇಕು? ಹೊಸ ಪದವನ್ನು ಹಾಂ ಬರೀಬೇಕು, ರಚನೆ ಮಾಡಬೇಕು, ಹೇಳಬೇಕು. ಯಾವ್ದು ಬಂತಮ್ಮ ಈ ಒಳಗೆ?
ಶ ಬಂತ್ರಿ.
ಶ ಹೇಳು. ಗೊತ್ತಿಲ್ಲ. ನೆಕ್ಸ್ಟ್ ಯಾರು ಹೇಳ್ತೀರಪ್ಪ? ಹಾಂ, ನೀ ಹೇಳಪ್ಪ. ಶ. ಹಾಂ, ನೀ ಹೇಳಮ್ಮ. ಹಾಂ, ಷಣ್ಮುಖ. ಕ ಕ ಬಂತು ನೋಡು. ಹಾಂ.
ಕನ್ನಡ.
ಕನ್ನಡ, wow, good. Next ನೀನಮ್ಮ.
ಡಮರು.
ಡಮರು. ರು ರ ರು.
ರಾತ್ರಿ.
ಹಾಂ, ಗುಡ್, ರಾತ್ರಿ. ಮತ್ತೆ ಕೊನೆಗೆ ರ ಒತ್ತಕ್ಷರ ರ.
ರುವ.
ರುವ.
ರುವ.